Audio Jungle. Kushtagi police ಇಲಾಖೆಯ ನೇತೃತ್ವದಲ್ಲಿ ಬುತ್ತಿ ಬಸವೇಶ್ವರ ದೇವಸ್ಥಾನದ ಸಭಾಂಗಣದಲ್ಲಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ನಡೆದ ಶಾಂತಿ ಸಭೆಯಲ್ಲಿ ಕೆಇಬಿ ಇಲಾಖೆಯ ಚಂದ್ರಕಾಂತ್ ಜ್ಞಾನಮೋಟೆ ಮಾತನಾಡಿದರು. ಗಣಪತಿ ಕೂಡಿಸುವ ಸ್ಥಳಕ್ಕೆ ಜೆಸ್ಕಾಂ ಇಲಾಖೆಯಿಂದ ಅನುಮತಿ ಪಡೆಯಬೇಕು. ಅಧಿಕೃತವಾಗಿ ನಮ್ಮ ಲೈನ್ಮನ್ಗಳ ಮೂಲಕ ವಿದ್ಯುತ್ ಪೂರೈಕೆಯ ವ್ಯವಸ್ಥೆ ಮಾಡಿಕೊಳ್ಳಬೇಕು ಎಂದು ಹೇಳಿದರು. Bhimsen Rao Kulkarni, G M News, Kushtagi.
Ganesh ಚತುರ್ಥಿಯ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಕರೆದಿರ್ತಕ್ಕಂಥ ಶಾಂತಿ ಸಭೆಗೆ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಗಣ್ಯರೇ ಹಾಗೂ ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಎಲ್ಲ ಗುರು ಹಿರಿಯರೇ, ಪ್ರತಿ ವರ್ಷ ಶಾಂತಿ ಸಭೆಯನ್ನು ಏರ್ಪಡಿಸ್ತಿದ್ದು ನಮ್ಮ ಕುಷ್ಟಗಿ ಮಠದಲ್ಲಿ ನಮ್ಮ ಜೆಸ್ಕಾಂ ಇಲಾಖೆಯಿಂದ ಯಾವುದೇ ಒಂದು ನೀವು ಗಣಪತಿಯನ್ನು ಇಡಲಿ, ಆ ಗಣಪತಿ ಇಡಬೇಕಾದ್ರೆ ಮೊದಲು ನೀವು ತಾವು ರಿಜಿಸ್ಟ್ರೇಷನ್ ಮಾಡಬೇಕು. ತಾವು ಸಂಘದ ಪದಾಧಿಕಾರಿಗಳು ತಮ್ಮ ಒಂದು ಲೆಟರ್ನಲ್ಲಿ ಒಂದು ಫಾರ್ಮೇಟ್ ಇದೆ, ನಾವು ಅದು ಕೊ- ಕೊಡ್ತೀವಿ ನಮ್ಮ ಆಫೀಸಲ್ಲಿ ಬಂದರೆ. ಆ ಒಂದು ಫಾರ್ಮೇಟಲ್ಲಿ ತಮ್ಮ ಸಂಘದ ಪದಾಧಿಕಾರಿಗಳ ಹೆಸರುಗಳನ್ನು ಕೊಟ್ಕೊಂಡು ತಾವು ಅದರಲ್ಲಿ ತಮ್ಮ ದೂರವಾಣಿ ಸಂಖ್ಯೆಯನ್ನು ನಮೂದಿಸಿ, ಅದರಲ್ಲಿ ನಿಮಗೆ ಯಾವ ಗಣಪತಿ ಯಾವ ಏರಿಯಾದಲ್ಲಿದೆ, ನೀವು ಗಣಪತಿಯನ್ನ ತರಬೇಕಾದ್ರೆ, ಮೆರವಣಿಗೆ ಮುಖಾಂತರ ತರಬೇಕಾದ್ರೆ, ಕಳಿಸ್ಬೇಕಾದ್ರೆ ಗಣಪತಿ ನಿಮ್ದು ಎಷ್ಟು ಫೀಟ್ ಹೈಟ್ ಇದೆ, ಅಲ್ಲಿ ನಮ್ದು ಏನಾದ್ರು ಸರ್ವಿಸ್ ವೈರ್ ಅಡ್ಡು ಬರ್ತದೇನೋ ಅಥವಾ ನಮ್ದು ಎಲ್ ಟಿ ವೈರ್ ಅಥವಾ ಲೆವೆನ್ ಕೆ ವಿ ಲೈನು ಅಲ್ಲಿ ಲೈನ್ಗೆ ಟಚ್ ಆಗ್ತದೇನೋ ಅನ್ನೋದನ್ನ ನಮ್ಮ ಸಿಬ್ಬಂದಿ ಕರ್ಕೊಂಡೋಗಿ ಫಸ್ಟ್ ತಾವು ತೋರಿಸ್ರಿ. ಮೊನ್ನೆ ಯಾರೋ ಮಲಯ ವೃತ್ತದಿಂದ ಬಂದಿದ್ರು, ಒಂದಿಬ್ರು ಮೂವರು, ಒಂದ್ ಮೂರಾರು ಜನ ಬಂದಿದ್ರು. ಅಲ್ಲಿ ನೀವು ಮೊದಲೇ ನಮಗೆ ಒಂದು ಮೂರ್ನಾಲ್ಕು ದಿವಸ, ನಾಲ್ಕು ಒಂದು ವಾರ ಮುಂಚೆ ನೀವು ಬಂದು ನಮಗೆ ಅಲ್ಲಿ ತಾವು ಕರ್ಕೊಂಡು ಬಂದು ನಮ್ಗೆ ತೋ ನಮ್ಗೆ ತೋರಿಸಿದಂದ್ರೆ ನಾವು ಸ್ಥಳ ಪರಿಶೀಲನೆ ಮಾಡಿ ಅಲ್ಲಿಗೆ ತಮಗೆ ಆ ಮೆರವಣಿಗೆ ಟೈಮಲ್ಲಿ ಅಥವಾ ಗಣಪತಿ ಕಳಿಸೋ ಟೈಮಲ್ಲಿ, ವಿಸರ್ಜನೆ ಮಾಡ್ಬೇಕಾದ್ರೆ ಅಥವಾ ಕಳ್ಸಿ ಕೂರಿಸೋ ಟೈಮಲ್ಲಿ ಏನಾಯ್ತು, ನಾವು ಅವ್ರಿಗೆ ನಾವು ಅದನ್ನ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ. ನಮ್ಮಲ್ಲಿ ನಮ್ಮ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ಕಿಲೋವಾಟಿಗೆ ಎರಡು ನೂರ ತೊಂಬತ್ತು ರೂಪಾಯಿ ಇದೆ. ಅಂದ್ರೆ ಒಂದು ಒಂದು ಕಿಲೋವಾಟಿಗೆ ಒಂದು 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 ಡೇಗೆ. ಹಾಗೂ ನಿಮಗೆ ಎಷ್ಟು ಕಿಲೋವಾಟ್ ಬೇಕಂತಕ್ಕಂಥದ್ದು ತಮ್ಮ ಒಂದು ಗಣಪತಿ ತಾವೊಂದು ಏನು ಇಟ್ಟಿರ್ತೀರಲ್ಲ, ಎರಡು ದಿವಸ, ಮೂರು ದಿವಸ, ನಾಲ್ಕು ದಿವಸ, ನಮ್ಮ ಸಿಬ್ಬಂದಿ ಬಂದು ನೋಡ್ತಾರೆ, ನಿಮ್ಗೆ ಎರಡು ಕಿಲೋವಾಟ್ ಬೇಕು, ಮೂರು ಕಿಲೋವಾಟ್ ಬೇಕು, ನಾಲ್ಕು ಕಿಲೋವಾಟ್ ಬೇಕು ಅಂತ ಹೇಳಿ. ಆ ಥರ ಇತ್ತಂದ್ರೆ ನೀವು ಅದರಲ್ಲಿ ಸ್ಪಷ್ಟವಾಗಿ ಬರ್ಕೊಡ್ರಿ. ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರಿಂದ ನೀವೊಂದು ಆ ಒಂದು ಅಪ್ಲಿಕೇಶನ್ ಅನ್ನು ನೀವು ಸಲ್ಲಿಸಿ, ಆ ಆ- ಆಮೇಲೆ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರೇಟ್ ಇಂದ ತಾವು ಪರ್ಮಿಷನ್ ತಗೋಬೇಕು. ಜನರೇಟ್ರು ದೊಡ್ಡ ಪ್ರಮಾಣದಲ್ಲಿ ಯಾರಾದರೂ ಮಾಡ್ತಂದ್ರೆ, ಯಾಕಂದ್ರೆ ಸಾವಿರಾರು ಜನ ಸೇರ್ತಕ್ಕಂಥ ಜಾಗದಲ್ಲಿ ಸೇಫ್ಟಿ ಮುಖ್ಯ. ನಾವು ಹೆಂಗೆ ಆಚರಿಸ್ತೀವಿ ಅನ್ನೋದು ಮುಖ್ಯ ಅಲ್ಲ, ಫಸ್ಟ್ ಸೇಫ್ಟಿ ಮುಖ್ಯ. ಆ ಸೇಫ್ಟಿ ಮಾಡ್ಬೇಕಾದ್ರೆ ನಮ್ಮ ಘನ ಸರ್ಕಾರದ ಇಲಾಖೆಯಲ್ಲಿ ಒಂದಾದ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರ್ ಇರುತ್ತೆ. ಆ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರ್ ಡಿಪಾರ್ಟ್ಮೆಂಟ್ ಇಂದ ನೀವು ಅದಕ್ಕೆ ಚಾನಲ್ ತುಂಬಿರೋರು ಬಂದು ಸ್ಥಳ ಪರಿಶೀಲನೆ ಮಾಡಿ ಅದಕ್ಕೆ ಪರ್ಮಿಷನ್ ಕೊಡ್ತಾರ. ಆಮೇಲೆ ಅಧಿಕೃತ ಮಾನ್ಯತೆ ಪಡೆದಂತ ಎಲೆಕ್ಟ್ರಿಕಲ್ ಕೆಲಸ ಮಾಡೋದ್ರಿಂದ ನೀವು ಅಲ್ಲಿ ವೈರಿಂಗ್ ಮಾಡಿಸ್ಬೇಕು. ದಯವಿಟ್ಟು ಒಂದು ನಮ್ಮೊಂದು ಕಳಕಳಿ ವಿನಂತಿ ಏನಂದ್ರೆ, ಹೆಂಗ್ ಬೇಕಂಗೆ ಕೊಂಡಿ ಹಾಕೊಂಡು, ಆ, ಹೆಂಗ್ ಬೇಕಂಗೆ ಎಲ್ಲಿಂದ ಸರ್ವಿಸ್ ಹಾಕೊಂಡು ಹೋಗ್ಬಾರ್ದು. ದಯವಿಟ್ಟು ಏನ್ ಮಾಡ್ತಾರಲ್ಲ ಅದನ್ನೇ ಕಡ್ಡಾಯವಾಗಿ ಸರ್ವಿಸ್ ವೈರು ಅಲ್ಲಿ ಡ್ರಾಪ್ ಇಶ್ಯೂ ಮತ್ತು ಇ ಎಲ್ ಸಿ ಬಿ ಹಾಕೊಂಡು ಫ್ಯೂಸ್ ಅಲ್ಲಿ ಕು- ಅಳವಡಿಸ್ಕೊಂಡು ನಮ್ಮ ಕನ್ಸರ್ನ್ ಲೈನ್ ತಾವು ಪಡ್ಕೊಂಡು ಅವ್ರ ಸಮಕ್ಷಮದಲ್ಲಿ ನೀವು ಮಾಡ್ಕೊಂಡು ಸುರಕ್ಷಿತವಾಗಿ ತಾವು ಇದು ಈ ಕಾರ್ಯಕ್ರಮವನ್ನು ಯಶಸ್ವಿ ಹೋಗ್ಬೇಕಂತೇಳಿ ನಾನು ತಮ್ಮಲ್ಲಿ ಕೇಳ್ಕೊಂತೇನೆ.